ಇವತ್ತೊಂದು ಮೀನಿನ ಅಡುಗೆ ಮಾಡುವ. ಕೊಂತಿ ಮೀನು ತಂದ್ದಾರೆ. ಒಂದು ಮೀನು ಒಂದು ಕೆಜಿ ಉಂಟು ನೋಡಿ. ಇದು ಮೊನ್ನೆ ತಂದ ಕೊಂತಿ ಅಲ್ಲ, ಇದು ಚಟ್ಟೆ ಕೊಂತಿ ನೋಡಿ. ಇದು ಚಟ್ಟೆ ಇರ್ತದೆ. ಮೊನ್ನೆ ಅಂದ ದಪ್ಪದಲ್ಲ, ಮತ್ತೊಂದು ತಂದದ್ದು ಕೊಂತಿ. ಇದು ಇದು ಬೇರೆ ರೀತಿದು ಕೊಂತಿ ಇದು ನೋಡಿ, ಈ ರೀತಿ ಉಂಟು. ಮೀನಿನ ತಲೆ ನೋಡಿ, ಇದು ಈ ರೀತಿ ಉಂಟು ಚಟ್ಟೆಯಾಗಿ. ಮಾಂಸ ಈ ರೀತಿ ಇರ್ತದೆ. ಇದು ನಾವು ಅಲ್ಲೇ ತುಂಡು ಮಾಡಿ ತಂದದ್ದು, ಕರೆಕ್ಟಾಗಿ ತುಂಡು ಮಾಡಿ ಕೊಟ್ಟಿದ್ದಾರೆ ನೋಡಿ. ಸರಿ ಉಂಟು ತುಂಡು ಎಲ್ಲ. ನಾವು ತುಂಡು ಮಾಡುವಾಗ ಆಚೆ ಈಚೆ ಎಲ್ಲ ಹೋಗ್ತದೆ ತುಂಡು ಮಾಡುವಾಗ. ಕತ್ತಿ ಶಾರ್ಪ್ ಇಲ್ಲ ಇದ್ರೆ ತುಂಡು ಮಾಡಲಿಕ್ಕೆ ಕೂಡ ಸರಿ ಆಗುದಿಲ್ಲ. ಪದಾರ್ಥ ಮಾಡಲಿಕ್ಕೆ ಸ್ವಲ್ಪ ಮಸಾಲ ರೆಡಿ ಮಾಡುವ. ಕೆಂಪು ಮೆಣಸು ಒಂದು ಹನ್ನೆರಡು ತಗೊಂಡಿದ್ದೇನೆ. ಮತ್ತೆ ನಾಲ್ಕು ಚಮಚ ಕೊತ್ತಂಬರಿ ಬೀಜ, ಸ್ವಲ್ಪ ಮೆಂತ್ಯ, ಮೆಂತ್ಯ ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಿದ್ರೆ ಕಹಿ ಬರ್ತದೆ. ಒಂದು ಚಮಚ ಜೀರಿಗೆ, ಒಂದು ಚಮಚ ಕರಿಮೆಣಸು ಉಂಟು. ಇದೆಲ್ಲವನ್ನು ಎಣ್ಣೆ ಹಾಕದೆ ಹುರಿದು ತಂದದ್ದು. ಒಂದು ಈರುಳ್ಳಿ ಉಂಟು, ಒಂದು ಈರುಳ್ಳಿ ಹಾಕಿದ್ರೆ ಸಾಕು. ಆರು ಬೆಳ್ಳುಳ್ಳಿ, ಅರ್ಧ ಚಮಚ ಅರಶಿನ ಹುಡಿ, ಹುಣಸೆ ಹುಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಆಯ್ತು ನೋಡಿ, ಇಷ್ಟುಂಟು. ತೆಂಗಿನ ತುರಿ ಇಷ್ಟು ತಗೊಳ್ಬೇಕು ನೋಡಿ, ಇದರಲ್ಲಿ ಫುಲ್ಲು ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಡ್ದು ತರುವ. ಎರಡು ಚಮಚ ಎಣ್ಣೆ ಹಾಕುವ. ಇದು ತೆಂಗಿನ ಎಣ್ಣೆ ನಾನು ಹಾಕೋದು, ನಿಮಗೆ ಬೇರೆ ಯಾವುದು ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಬೋದು. ಎರಡು ಹಸಿಮೆಣಸು ಉಂಟು, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ. ಚಿಕ್ಕ ಚಿಕ್ಕ ಬೆಳ್ಳುಳ್ಳಿಯನ್ನು ಮತ್ತು ಶುಂಠಿಯನ್ನು ತುಂಡು ಮಾಡಿ ಜಜ್ಜಿ ತಂದದ್ದು, ಇದನ್ನು ಕೂಡ ಹಾಕುವ. ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಈರುಳ್ಳಿ ಹಾಕುವ, ಒಂದು ಟೊಮೆಟೊ ಹಾಕುವ. ದೊಡ್ಡ ಟೊಮೆಟೊ ತಕೊಂಡಿದ್ದೇನೆ. ಇದಕ್ಕೆ ಉಪ್ಪು ಕೂಡ ಹಾಕುವ. ನೋಡಿ, ಈ ರೀತಿ ಆಗಬೇಕು. ಇದಕ್ಕೆ ಈಗ ಗ್ರೈಂಡ್ ಮಾಡಿದ ಮಸಾಲೆ ಹಾಕುವ. ಎರಡು ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೇನೆ ನೋಡಿ, ಈ ರೀತಿ ಆಗಬೇಕು. ಜಾಸ್ತಿ ಒಲು ಕೂಡ ಮಾಡಬಾರ್ದು ನೋಡಿ, ಈ ರೀತಿ. ಈಗ ಚಂದ ಮಾಡಿ ಕುದಿ ಬರಲಿ ನೋಡಿ. ಚಂದ ಮಾಡಿ ಒಂದು ಐದು ನಿಮಿಷ ಈ ಮಸಾಲ ಕುದಿ ಬಂದಿದೆ. ಈ ಮೀನನ್ನು ಚಂದ ಮಾಡಿ ಕ್ಲೀನ್ ಮಾಡಿ ತಂದದ್ದು ನೋಡಿ, ಈ ರೀತಿ ಉಂಟು. ಅದಕ್ಕೆ ಸ್ವಲ್ಪ ಕಟ್ಸ್ ನಾನು ಹಾಕಿದ್ದು, ಸ್ವಲ್ಪ ದೊಡ್ಡದುಂಟು ಅಂತ ಹೇಳಿ ಹಾಕು. ಒಂದು ಮೀನು ಒಂದು ಕೆ ಜಿ ಉಂಟು. ದೊಡ್ಡ ಪಾತ್ರೆ ತಗೊಂಡ್ರೆ ಪದಾರ್ಥ ಮಾಡಲಿಕ್ಕೆ ನಮಗೆ ಸುಲಭ ಆಗ್ತದೆ ಹಾಕಲಿಕ್ಕೆ ಮೀನು. ನೋಡಿ, ಹೀಗೆ ಹಾಕ್ಬೋದು. ಮೀನು ಹಾಕಿದ ತಕ್ಷಣ ಸ್ವಲ್ಪ ಮಗುಚಿ ಹಾಕುವ ಈ ರೀತಿ. ಎರಡು ನಿಮಿಷ ಬೇಯಲಿಕ್ಕೆ ಬಿಡುವ, ಕಡಿಮೆ ಉರಿಯಲ್ಲಿ ಬೆಂದರೆ ಆಯಿತು. ಎರಡು ನಿಮಿಷ ಚಂದ ಮಾಡಿ ಕುದಿ ಬಂದೆ, ಮೀನೆಲ್ಲ ಚಂದ ಮಾಡಿ ಬೆಂದಿದೆ ನೋಡಿ. ಈಗ ನೋಡಿ, ಈ ರೀತಿ ಉಂಟು ಮೀನು.
ಉಪ್ಪು ಕಡಿಮೆ ಆದರೆ ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು. ನಾನು ವಾಪಸ್ ಉಪ್ಪು ಸ್ವಲ್ಪ ಹಾಕಿದೆ ನೋಡಿ. ಈ ರೀತಿ ಉಂಟು ಮೀನು. ಬೇಗ ಕರಗುದಿಲ್ಲ ಈ ಮೀನು. ಭೂತ ಎಲ್ಲ ಕರಗಿ ಹೋಗ್ತದೆ ನೋಡಿ, ಆ ರೀತಿ ಕರಗುದಿಲ್ಲ ಮೀನು ನೋಡಿ. ಈ ರೀತಿ ಉಂಟು. ಈ ಗ್ರೇವಿ ಉಂಟಲ್ಲ, ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಯಾವ್ದು ಕೂಡ ತಿನ್ಬೋದು. ಈ ರೀತಿ ಉಂಟು ನೋಡಿ. ಖಾರ ಕೂಡ ಇಲ್ಲ ಜಾಸ್ತಿ. ಸ್ವಲ್ಪ ಖಾರ ಬೇಕಿದ್ರೆ ಸ್ವಲ್ಪ ಕರಿಮೆಣಸೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಆಯಿತು. ಈ ರೀತಿ ಉಂಟು.